ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಜಗಜ್ಯೋತಿ ಬಸವೇಶ್ವರರ ಒಂದು ವಚನ ಹಾಗೂ ಅದರ ವಿವರಣೆಯನ್ನು ತಿಳಿಯೋಣ. ವಚನವು ಇಂತಿದೆ. ಆಸೆಯೆಂಬ ಪಾಶದಲ್ಲಿ ಭವಬಂಧನನಾಗಿರ್ದೆನಯ್ಯ, ಸತ್ಕೃತು ನಿಮ್ಮ ನೆನೆಯಲು ಎನಗೆ ತೆರಹಿಲ್ಲವಯ್ಯ, ಕರುಣಾಕರ ಅಭಯಕರ ವರದನಿ ಕರುಣಿಸಯ್ಯ, ಸಂಸಾರ ಬಂಧವನು ಮಾಣಿಸಿ ಎನಗೆ ಕೃಪೆ ಮಾಡಿ ನಿಮ್ಮ ಶ್ರೀಪಾದ ಪದ್ಮದಲ್ಲಿ ಭ್ರಮಣನಾಗಿರಿಸು. ಭಕ್ತ ಜನುಮನೋ ವಲ್ಲಭ ಕೂಡಲ ಸಂಗಮದೇವ. ಆಸೆಯೆಂಬ ಪಾಶದಲ್ಲಿ ಭವಬಂಧನನಾಗಿರ್ತೆನಯ್ಯ, ಸತ್ಕೃತು ನಿಮ್ಮ ನೆನೆಯಲು ಎನಗೆ ತೆರಹಿಲ್ಲವಯ್ಯ, ಕರುಣಾಕರ ಅಭಯಾಕರ ವರದ ನೀ ಕರುಣಿಸಯ್ಯ, ಸಂಸಾರ ಬಂಧವನು ಮಾಣಿಸಿ ಎನಗೆ ಕೃಪೆ ಮಾಡಿ ನಿಮ್ಮ ಶ್ರೀಪಾದ ಪದ್ಮದಲ್ಲಿ ಭ್ರಮಣನಾಗಿರಿಸು. ಭಕ್ತ ಜನುಮನೋ ವಲ್ಲಭ ಕೂಡಲ ಸಂಗಮದೇವ. ಈ ವಚನದಲ್ಲಿ ಜಗತ್ ಕೃಪೆಗಾಗಿ ತಳಮಳಿಸುತ್ತಿರುವಂತಹ ಜೀವದ ಹಂಬಲವನ್ನೆಲ್ಲ ಇನ್ನೊಂದು ರೀತಿಯಲ್ಲಿ ನಾವು ಕಾಣ್ತೇವೆ. ಮೋಹಯುಕ್ತವಾದಂತಹ ಆಸೆಯೇ ಆಶೆಯೆಂಬ ಪಾಶ. ಈ ಪಾಶಕ್ಕೆ ಒಳಗಾಗಿ ಭವಬಂಧನಕ್ಕೆ ಒಳಗಾಗಿದೆ ಜೀವ. ಅಂದರೆ ಐಂದ್ರಿಕ ವ್ಯವಹಾರಗಳಲ್ಲಿ ಬಂಧಿತವಾಗಿದೆ. ಶಿವನನ್ನ ನೆನೆಯುವುದಕ್ಕೆ ಸ್ವಲ್ಪವೂ ಸಮಯವಿಲ್ಲ. ಒಮ್ಮೆಯೂ ಆತನನ್ನ ನೆನೆಯಲಾಗದಂತಹ ಮರವೆಯನ್ನ ಪರಿಭಾವಿಸುತ್ತಾ ಬಸವಣ್ಣನವರು ಆತನ ಕರುಣೆಗಾಗಿ ಕೊರಲೆತ್ತಿ ಪರಿಪರಿಯಾಗಿ ಆತನನ್ನ ಕರೆಯುತ್ತಾರೆ. ಈ ಸಂಸಾರ ಬಂಧವನ್ನ ಹೋಗಲಾಡಿಸಿ ನನಗೆ ಕೃಪೆ ಮಾಡು ಎಂದು ಪ್ರಾರ್ಥಿಸುತ್ತಾರೆ. ನಿಮ್ಮ ಶ್ರೀಪಾದ ಪದ್ಮನಲ್ಲಿ ಭ್ರಮಣನಾಗಿರಿಸು, ಅಂದರೆ ನಿಮ್ಮ ನೆನಹಿನಲ್ಲಿ ಮಗ್ನನಾಗಿರುವಂತೆ ಮಾಡು. ಏಕೆಂದರೆ ನೀನು ನನ್ನ ಮನೋವಲ್ಲಭ, ಭಕ್ತ ಜನು ಮನೋವಲ್ಲಭ ಎಂಬ ಮಾತಿನಲ್ಲಿ ಆತ ಒಡೆಯನೂ ಹೌದು, ಪ್ರಿಯನೂ ಹೌದು ಎಂಬ ಧ್ವನಿ ಇದೆ. ಆದ್ದರಿಂದ ಶರಣ ಸತಿ ಲಿಂಗಪತಿ ಭಾವವು ಇಲ್ಲಿ ಸೂಚಿತವಾಗುತ್ತದೆ. ಅಲ್ಲದೆ ಭ್ರಮಣನಾಗಿರಿಸು ಎಂಬ ಮಾತು ಅರ್ಥವತ್ತಾಗಿದೆ. ದುಂಬಿ ಯಾವಾಗಲೂ ಪರಿಮಳದತ್ತಲೇ ಹರಿಯುತ್ತದೆ. ಮಕರಂದದ ಆನಂದವನ್ನು ಸವಿಯುವುದಕ್ಕೆ ಸಂಕೇತವಾಗಿದೆ. ಮನಸ್ಸು ವ್ಯರ್ಥ ಪರಿಭ್ರಮಣೆಯನ್ನ ಬಿಟ್ಟು ಆತ್ಮದ ಆನಂದದಲ್ಲಿ ಮುಕ್ತವಾಗುವ ಅಭೀಪ್ಸೆಯೂ ಇಲ್ಲಿದೆ. ಆಸೆ ಎಂಬ ಪಾಶದಲ್ಲಿ ಭವಬಂಧನನಾಗಿರ್ತೆನಯ್ಯ, ಸತ್ಕೃತು ನಿಮ್ಮ ನೆನೆಯಲು ಎನಗೆ ತೆರಹಿಲ್ಲವಯ್ಯ, ಕರುಣಾಕರ ಅಭಯಕರ ವರದ ನೀ ಕರುಣಿಸಯ್ಯ, ಸಂಸಾರ ಬಂಧವನು ಮಾಣಿಸಿ ಎನಗೆ ಕೃಪೆ ಮಾಡಿ ನಿಮ್ಮ ಶ್ರೀಪಾದ ಪದ್ಮನಲ್ಲಿ ಭ್ರಮಣನಾಗಿರಿಸು. ಭಕ್ತ ಜನುಮನೋ ವಲ್ಲಭ ಕೂಡಲ ಸಂಗಮದೇವ, ಭಕ್ತ ಜನುಮನೋ ವಲ್ಲಭ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.